ಅಸ್ಸಲಾಮು ನಮಸ್ಕಾರ. ನೋಡಿ, ಇದು ಇದು ಬಂದ್ಬಿಟ್ಟು ಖಂಡಾಲ ಘಾಟು, ಮುಂಬೈ ಖಂಡಾಲ ಘಾಟು. ಏನಪ್ಪಾ ಈ ವಿಡಿಯೋ ವಿಶೇಷ ಅಂದ್ರೆ, ನೋಡಿ, ನನ್ ಗಾಡಿಲಿ ಒಂಚೂರು ಹೊಗೆ ಬರ್ತಾ ಇಲ್ಲ. ಬನ್ನಿ ತೋರಿಸ್ತೀನಿ ಬನ್ನಿ. ಏನಕ್ಕೆ ಹೊಗೆ ಬರ್ತಿಲ್ಲ ಅಂದ್ರೆ, ನಾನ್ ಘಾಟಲ್ಲಿ ಗೇರಲ್ಲಿ ಇಳಿಸ್ಕೊಂಡ್ ಬಂದಿದ್ದೀನಿ, ಅದಕ್ಕೋಸ್ಕರ ಹೊಗೆ ಬರ್ತಲ್ಲ. ಇದೇ ವಿಡಿಯೋ ಮಾಡಿದ್ದೆ ನಾನು ನಮ್ ಸಿರಾಡಿ ಘಾಟಲ್ಲಿ. ನೋಡಿ, ಅದು ಆಂಧ್ರ ಗಾಡಿ, ಗೊತ್ತಿರಲ್ಲ ಘಾಟ್ ಏನು ಅಂತ. ನೋಡಿ ಹೆಂಗ್ ಬರ್ತಾ ಇದೆ ಹೊಗೆ, ಮುಟ್ಟಕ್ಕಾಗಲ್ಲ ಟೈರು, ಅಷ್ಟೊಂದು ಹೀಟು, ಅಷ್ಟೊಂದು ಹೊಗೆ. ನೋಡ್ತಾ ಇರಿ, ನೋಡಿ ಹಂಗೆ ಎಷ್ಟೊಂದು ಹೊಗೆ ಬರ್ತಾ ಇದೆ. ಏನಕ್ಕಪ್ಪ ಬ್ರೇಕ್ ಹೊಡ್ಕೊಂಡ್ ಬರ್ತೀರಾ? ಜಾಸ್ತಿ ಬ್ರೇಕ್ ಹೊಡ್ಕೊಂಡ್ ಬರೋದ್ರಿಂದ ಈ ತರ ಹೊಗೆ ಬರುತ್ತೆ. ದಯವಿಟ್ಟು ಯಾರೇ ಆಗ್ಲಿ ಈ ಘಾಟ್ ಇಳಿಸುವಾಗ ಖಂಡಾಲ ಘಾಟು ದಯವಿಟ್ಟು ಹುಷಾರಾಗಿ ನೋಡ್ಕೊಂಡು ಗೇರಲ್ಲಿ ಬಂದ್ರೆ ಏನು ಆಗಲ್ಲ. ಏನ್ ಗೊತ್ತಾ, ಗೇರಲ್ಲಿ ಬರ್ಬೇಕು ಮೇನು. ನೋಡಿ, ದೊಡ್ಡ ಗೇರಲ್ಲಿ ಬಂದೆ ಅಂತ ಹೇಳಿದ್ರೆ, ಗೇರಲ್ಲಿ ಅಂದ್ರೆ ದೊಡ್ಡ ಗೇರಲ್ಲಿ. ಯಾಕಪ್ಪ ಅಂದ್ರೆ ಫಸ್ಟ್ ಗೇರ್ ಇದ್ರೆ ಫಸ್ಟ್ ಗೇರು, ಸಿ ಗೇರ್ ಇದ್ರೆ ಸಿ ಗೇರು. ತೋರಿಸ್ತೀನಿ ಬನ್ನಿ, ನನ್ ಗಾಡಿಯಲ್ಲಿ ಗೇರ್ ಇದೆ. ಯಾಕಪ್ಪ ಅಂದ್ರೆ ಗೇರ್ ಹೊಡ್ಕೊ ಅವಾಗ್ಲೂ ಬ್ರೇಕ್ ಕೇಳುತ್ತೆ, ಆದ್ರೆ ಏನಂದ್ರೆ ಬ್ರೇಕ್ ಕಮ್ಮಿ ಕೇಳುತ್ತೆ, ಬ್ರೇಕ್ ಕಮ್ಮಿ ಹೊಡಿಬೋದು, ಡ್ರಮ್ ಹೀಟ್ ಆಗಲ್ಲ, ಟೈರ್ ಹೀಟ್ ಆಗಲ್ಲ. ನೋಡಿ, ನನ್ ಗಾಡಿಲಿ ಸಿ ಗೇರ್ ಇದೆ, ಕಾಣ್ತಾ ಇದೆಯಾ? ಕಾಣ್ತಾ ಇರ್ಬೋದು ನಿಮಗೆ ಸಿ ಗೇರು. ಅದ್ ಬಿಟ್ರೆ ಫಸ್ಟ್ ಗೇರು. ಇದು ಹದ್ ಗೇರ್ ಗಾಡಿ, ಲೈಲ್ಯಾಂಡ್, ಬೇರೆ ಯಾವ್ದಲ್ಲ. ಮತ್ತೆ ಜೊತೆಲಿ ಇಂಜಿನ್ ಬ್ರೇಕ್ ಆನ್ ಮಾಡ್ಕೊಳ್ಳಿ. ಇಂಜಿನ್ ಬ್ರೇಕ್ ಆನ್ ಮಾಡ್ಕೊಂಡು ಆದಷ್ಟು ಇಂಜಿನ್ ಬ್ರೇಕ್ ಆನ್ ಮಾಡ್ಕೊಂಡ್ ಬನ್ನಿ. ಎಷ್ಟೋ ಜನಗಳಿಗೆ ಗೊತ್ತಾಗಲ್ಲ ಇಂಜಿನ್ ಬ್ರೇಕ್ ಯಾವ್ದು ಅಂತ. ನೋಡಿ, ಇದೇ ಇಂಜಿನ್ ಬ್ರೇಕ್. ಇದರಲ್ಲಿ ಮೋನಿಗ್ರಾಮ್ ಇದೆಯಲ್ಲ, ಇದು ಇಂಜಿನ್ ಬ್ರೇಕ್ ಲೈಲ್ಯಾಂಡ್ ಅಲ್ಲಿ ಇರುತ್ತೆ ದೊಡ್ಡ ಗಾಡಿಗಳಲ್ಲಿ ನೋಡ್ಕೊಂಡು. ಇಲ್ಲಾಂದ್ರೆ ಕೆಲವು ಕಾರ್ಗಳಲ್ಲಿ ಇಲ್ಲಿ ಬರುತ್ತೆ, ಕೆಲವು ಕಾರ್ಗಳಲ್ಲಿ ಇಲ್ಲಿ ಬರುತ್ತೆ ಸ್ಟೇರಿಂಗ್ ಅಲ್ಲಿ. ಮತ್ತೆ ಇಂಜಿನ್ ಬ್ರೇಕ್ ನೋಡಿ, ಇದೇ ಇಂಜಿನ್ ಬ್ರೇಕ್. ಇದು ಇಂಜಿನ್ ಬ್ರೇಕ್, ಇದು ಕಾಣಿಸುತ್ತೆ ಮೀಟರ್ ಅಲ್ಲಿ. ನೋಡಿ, ಇವಾಗ ನಾ ಆಫ್ ಆಫ್ ಮಾಡ್ತಿದೀನಿ. ಈ ತರ ಆಫ್ ಮಾಡಿದಾಗ ತೋರ್ಸಲ್ಲ. ಆಫ್ ಆಯ್ತಾ? ಮೀಟರ್ ಅಲ್ಲಿ ತೋರಿಸಿದ್ರೆ ಇಂಜಿನ್ ಬ್ರೇಕ್ ಆನ್ ಆಗಿದೆಯಾ ಅಂತ ನೋಡ್ಕೊಳ್ಳಿ ಇದೆ ಅಂತ ಸಿಚುವೇಶನ್. ಓಕೆ, ಸಿಗೋಣ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ.